ಬಸವ ಅಂಬೇಡ್ಕರ್ ಅವರನ್ನ ಮನದಲ್ಲಿ ನೆನೆದು ಧರ್ಮಸ್ಥಳದ ಮಂಜುನಾಥ ಸ್ವಾಮೀಜಿಯವರ ಪಾದಗಳಿಗೂ ನಮಸ್ಕರಿಸಿ ಹಾಗೂ ವೀರೇಂದ್ರ ಹೆಗಡೆಯವರ ದಂಪತಿಯವರ ಪಾದಗಳಿಗೂ ನಮಸ್ಕರಿಸಿ, ಇವತ್ತೇನು ಕರ್ನಾಟಕದಲ್ಲಿ ಆಗಬಾರ್ದಂತ ಘಟನೆ ಆಗ್ಯದ. ಅದು ಏನು ಅಂದ್ರೆ, ಒಳ್ಳೆಯ ಒಬ್ಬ ದೇವರಂತ ಮನುಷ್ಯನಿಗೆ ಮುಖಕ್ಕೆ ಮಸಿ ಬಡಿದು ಅವರನ್ನ ಅಸಹ್ಯ ಮಾಡುವಂತ ಕೆಲಸ ನಡೆದದಲ್ಲ, ಅದರ ಸಲುವಾಗಿ ಇವತ್ತು ನಾವು ಪ್ರತಿಭಟನೆ ನಡೆಸಿದ್ದೆವು. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಕೂಡಿದಂತ ಧರ್ಮಸ್ಥಳದ ಎಲ್ಲ ನಮ್ಮ ಭಕ್ತಾದಿಗಳು, ಅವರಿವರೆಂದಲೇ ಎಲ್ಲ ಭಕ್ತಾದಿಗಳು ಸೇರಿದಂತೆ ಇವರೆಲ್ಲರಿಗೂ ನಮಸ್ಕರಿಸಿ, ನಾನು ಒಂದೇ ಮಾತು ಹೇಳ ಬಯಸ್ತೀನಿ. ದೊಡ್ಡವರು ಹೇಳ್ತಾರ, ಏನ್ ಹೇಳ್ತಾರಂದ್ರ, ಒಳ್ಳೆಯದನ್ನು ಮಾಡ್ರಿ, ಒಳ್ಳೆಯದನ್ನು ಮಾಡದಾಗ್ಲಿಲ್ಲ ಅಂದ್ರ ಕೆಟ್ಟದ್ದನ್ನು ಮಾಡ್ಬೇಡ್ರಿ, ಕೆಟ್ಟದ್ದು ಮಾಡ್ಲಿಲ್ಲ ಅಂದ್ರೆ ಒಳ್ಳೇದು ಮಾಡಿದಕ್ಕಿಂತ ಹೆಚ್ಚಿಗೆ ಅಂತ ಹೇಳ್ತಾರ. ಹಂಗೇನದ ನಾನು ಇವ್ರಿಗೆಲ್ಲ ದುಷ್ಟರಿಗೆ ಏನ್ ಹೇಳುದಂದ್ರ, ಒಳ್ಳೇದ್ ಮಾಡುವಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ರಿ, ಕೆಟ್ಟದ್ದು ಮಾಡ್ಬೇಡ್ರಿ. ಯಾಕಂದ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವರ ಆಶೀರ್ವಾದದಿಂದ ನಮ್ಮ ವೀರೇಂದ್ರ ಹೆಗಡೆ ಅವರು ಏನ್ ಕೆಲಸ ಮಾಡ್ಯಾರಂದ್ರ ಇವತ್ತಿಲ್ಲಿ ಕೂಡಿದಂತ ಜನ ನೋಡಿದ್ರೆ ಗೊತ್ತಾಗ್ತದ. ಸರ್ವ ಪ್ರದೀನ ದಲಿತರು, ಬಡವರು ಎಲ್ಲರಿಗೂ ಒಂದು ಒಳ್ಳೆ ಮಾರ್ಗ ತೋರಿಸಿ ಎಲ್ಲರಿಗೂ ಬಾಳಲ್ಲಿ ಬೆಳಕು ಮೂಡಿಸಿದಂತ ವ್ಯಕ್ತಿ ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆ ಅವರು. ಇವತ್ತು ಅವರ ಮಕ್ಕಳಿಗೆ ಮಸಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮಗೆ ಎಂದೂ ಜಯ ಆಗುದಿಲ್ಲ, ಇದು ಎಂದೂ ಇದು ಆಗುದಿಲ್ಲ. ತಾವೇನದ ಈಗಾಗಲೇ ತನಿಖೆ ನಡೆಸಿರಿ, ತನಿಖೆಯಲ್ಲಿ ಏನಾಗ್ಯದ ನಮ್ಗೆಲ್ಲ ಗೊತ್ತು. ಏನೂ ಇಲ್ಲ, ಏನೂ ಇಲ್ಲ. ಏನಾದ್ರೂ ಅವರು ತಪ್ಪು ಮಾಡಿದ್ರೆ ತನಿಖೆಯಲ್ಲಿ ಬರ್ಬೇಕಲ್ಲ, ಏನು ತಪ್ಪೇ ಆಗಿಲ್ಲ ಅಂದ ಮ್ಯಾಗ ಯಾಕೆ ಬರ್ತದ? ಅದಕ್ಕೆ ಏನದ ಮೌನದಾರ ವೀರೇಂದ್ರ ಹೆಗ್ಗಡೆ ಅವ್ರು ಮೌನದಾರ ಅಂತಾರೆ. ಯಾಕದಾರ ಅಂದ್ರೆ ಅವ್ರು ಏನು ತಪ್ಪೇ ಮಾಡಿಲ್ಲ, ಮಾಡ್ಲಾರ ತಪ್ಪು ಯಾಕೆ ಮೈಮ್ಯಾಗ ಹಾಕೊಳ್ಳಿಲ್ಲ, ಏನಾಗುದಾಗ್ತದ ತನಿಖೆಯಲ್ಲೇ ಗೊತ್ತಾಗ್ತದ ಅನ್ನೋ ದೃಷ್ಟಿ ಇಟ್ಕೊಂಡು ಅವ್ರು ಮೌನವಾಗಿದಾರೆ. ಅದಕ್ಕೆ ಏನದ ಅವರ ಪೂಜ್ಯರ ಒಂದು ಆಶೀರ್ವಾದ ಪಡೆದು ನಮ್ಮ ಬಾಳಿನಲ್ಲಿ ಬೆಳಕು ಮಾಡಿಕೊಂಡಂತ ಎಲ್ಲಾ ಜನರಿಗೆ ಇದು ತುಂಬಲಾರದಂತ ನಷ್ಟ ಆಗ್ಯದ, ತ್ರಾಸ ಆಗ್ಯದ. ಇದಕ್ಕೆ ಏನದ ಎಲ್ಲರೂ ಪ್ರತಿಭಟನೆ ಮಾಡಿದ ಏನ್ ಹೇಳ್ಬೇಕಂತಾರಂದ್ರ, ಆ ಪೂಜ್ಯರೇ ಹಚ್ಚಿದಂತ ಕಲಕ ತೆಗಿರಿ, ತೆಗೆದು ಏನದ ಅವ್ರು ಒಳ್ಳೆಯವ್ರ ಅಂತೇಳಿ ನಾವೆಲ್ಲ ಏನಿದು ಮಾಡ್ಕೊಂಡೇವಿ. ಅದೇ ರೀತಿ ಆಶೀರ್ವಾದ ನಮಗೂ ಆಗ್ಲಿ. ಆ ಪೂಜ್ಯರ ಆಶೀರ್ವಾದ ಇಡೀ ಕರ್ನಾಟಕಕ್ಕೆ ಐತಿ. ಅಂತದ್ದೇನದ ಇವತ್ತು ಕೆಟ್ಟದನ್ನ ಮಾಡಿ ಬಯಸಿದ್ರೆ ಏನೂ ಆಗುದಿಲ್ಲ, ಕೆಟ್ಟದ್ದು ಕೆಟ್ಟದ್ದೇ ಆಗುದು, ಚಲೋ ಚಲೋನೇ ಆಗುದು. ಅದಕ್ಕೆ ವೀರೇಂದ್ರ ಹೆಗಡೆ ಅವರ ಹಿಂದೆ ನಾವು ಇಷ್ಟೆಲ್ಲ ಜನ ಅದೇವಲ್ಲ, ಒಟ್ಟು ಅವ್ರ ಬಾಳಿನ ನಮ್ಮ ಬಾಳಿನ ಬೆಳಕಾಗಿ ಇರುವಂತ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಇದೇ ರೀತಿ ಏನದ ಇದನ್ನ ಪ್ರತಿಭಟನೆ ಮಾಡಿ ಏನದು ಮಾಡಕತ್ತಾರ ಅವ್ರಿಗೆಲ್ಲ ಜಯವಾಗಲಿ. ಅದೇ ರೀತಿ ವೀರೇಂದ್ರ ಹೆಗ್ಗಡೆ ಅವರಿಗೂ ಜಯವಾಗಲಿ ಅಂತ ಹೇಳಿ ಮತ್ತೊಮ್ಮೆ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಶ್ರೀಯುತ
ಸ್ವಾಮಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ನಾಣ್ಣುಡಿ ಇದೆ, ಸನಾತನ ಹಿಂದೂ ಧರ್ಮದಲ್ಲಿ ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ನಾರಿಯರ ವಾಸ ಇರ್ತದೋ ಅಲ್ಲಿ ದೇವಿ ದೇವತೆಗಳು ನೆಲೆಸಿರ್ತಾರೆ ಅಂತ ಈ ಪ್ರತಿಭಟನೆಯಲ್ಲಿ ಬಂದಂತ ಸಮಸ್ತ ನಮ್ಮ ನಾರಿ ಶಕ್ತಿಗೆ ನಾನು ಧರ್ಮಸ್ಥಳದ ಭಕ್ತಾದಿಗಳ ಪರವಾಗಿ, ವೇದಿಕೆಯ ಪರವಾಗಿ, ಎಲ್ಲ ಗುರುಗಳ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಚ್ಚರಿ ಆಗ್ತದ ಇವತ್ತಿನ ಈ ನಾರಿ ಶಕ್ತಿಯಲ್ಲಿ ನಾನು ನೋಡ್ತಾ ಇದ್ರೆ, ಪೂಜ್ಯರು ಕೂಡ ಹೇಳ್ತಾ ಇದ್ರು ಇದಕ್ಕೆ ತಾನೇ ರಾಘವರ ಮೇಲ್ ಬರ್ರಿ ಅಂತ ಹೇಳಿ. ನೋಡ್ತಾ ಇದ್ರೆ ನನಗೆ ಅಚ್ಚರಿ ಆಗ್ತದ, ಅಷ್ಟೇ ಖುಷಿ ಆಗ್ತಾ ಇದೆ. ಜಾತಿ, ಮತ, ಪಂಥ, ಪಕ್ಷ ಭೇದ ಮರೆತು ಎಲ್ಲ ನಾರಿಯರು ಇಲ್ಲಿ ಬಂದಿದ್ರಲ್ಲ, ವೀರೇಂದ್ರ ಹೆಗ್ಗಡೆ ಅವರು ನಿಮಗಾಗಿ ಏನ್ ಮಾಡಿದ್ದಾರೆ ಅನ್ನೋದು ಇದರ ಮೇಲೆ ಗೊತ್ತಾಗ್ತದೆ. ಪ್ರತಿಯೊಂದು ಬಡ ಮಹಿಳೆಗೆ, ಕುಟುಂಬಕ್ಕೆ, ಸ್ವಸಹಾಯ ಗುಂಪುಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ. ಅಂತವರ ಮೇಲೆ ನೀವು ಆರೋಪ ಮಾಡ್ಲಿಕ್ಕೆ ಹೊಂಟಿದ್ದೀರಿ. ಯಾರು ಆರೋಪ ಮಾಡು ಮಾನ್ಯರು? ಗಿರೀಶ್ ಮಟ್ಟಣ್ಣವರ್, ಮಾನ್ಯ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಆಗ್ರಹ ಮಾಡ್ತೀನಿ ವೇದಿಕೆ ಪರವಾಗಿ, ಪವಿತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದದ ಕೆಳಗಡೆ ನಿಂತು ಆಗ್ರಹ ಮಾಡ್ತೀನಿ, ಗಿರೀಶ್ ಮಟ್ಟಣ್ಣವರ ಇತಿಹಾಸ ಒಂದ್ ಸ್ವಲ್ಪ ತನಿಖೆ ನೋಡ್ರಿ. ಶಾಸಕರ ಭವನದ ಮುಂದೆ ಬಾಂಬ್ ಬಿಟ್ಟು ತನ್ನ ಹೆಸರು ಮಾಡ್ಕೊಳ್ಳಿಕ್ ಹೋದಂತ ವ್ಯಕ್ತಿ ಗಿರೀಶ್ ಮಟ್ಟಣ್ಣವರ್. ಅಂತ ಒಬ್ಬ ನಾಲಾಯಕನ ಮಾತುಗಳನ್ನು ಕೇಳಿ ನೀವು ಯಾರೋ ಒಬ್ಬ ಅನಾಮಿಕನ ತಂದು ಹದಿಮೂರು ಸ್ಥಳಗಳನ್ನು ಗುರುತಿಸ್ತೀರಿ. ಅಚ್ಚರಿ ಆಗ್ತದೆ ನಿಮಗೆಲ್ಲ. ಇನ್ನೊಂದು ಮಾತನ್ನು ನಾನು ಹೇಳ್ತೀನಿ, G P R, ground penetrating radar, ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಹಿಂದೂಗಳ ಜೈನರ ಭಾವನೆಗಳಿಗೆ ಧಕ್ಕೆ ತರೋಗೋಸ್ಕರ ಆ ಮಷೀನ್ ಅನ್ನು ಈ ಸರ್ಕಾರ ತಂದಿದೆ. ಎಂತ ದುರ್ದೈವಿ. ಇದಕ್ಕೆ ತಾನೇ ನನ್ನ ಮಿತ್ರರು ಹೇಳ್ತಾ ಇದ್ರು, ಉಮೇಶ್ ಅವರು ಎಲ್ಲ ಮಾತನಾಡಿದಂತ ಅರುಣ್ ಶಾಪೂರ್ ಅವರು ಇರ್ಬೋದು, ಈ ಎಲ್ಲಾ ಅನಾಮಿಕರು, ಗಿರೀಶ್ ಮಟ್ಟಣ್ಣವರು, ಅವ ಒಬ್ಬವ ಲೋಫರ್ ಯೂಟ್ಯೂಬ್ ಸಮೀರ್, ಇವರ ಮೇಲೆ ಸಂಪೂರ್ಣ ತನಿಖೆ ಆಗಬೇಕು. ಕೇವಲ ಎಸ್ ಐ ಟಿ ಇಂದ ಮಾಡಬೇಡ್ರಿ ಮುಖ್ಯಮಂತ್ರಿಗಳೇ, ಎನ್ I A ಹಾಗೂ ಸಿಬಿಐ ಇಂದ ನೀವು ತನಿಖೆ ಮಾಡ್ರಿ ಅಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ. ಇಲ್ಲಿ ನೋಡ್ರಿ, ಇವತ್ತು ಪಾಪ ನನಗೆ ಒಬ್ಬ ಹೆಣ್ಣು ಮಗಳು ಹೇಳ್ತಾ ಇದ್ರು ಬರ್ಬರ್ತಾ ಈ ಪ್ರತಿಭಟನೆಯಲ್ಲಿ, ನಾನು ಆಸಿಫ್ ವಾಲಿಕರ್ ಅವರು ಮಾತನಾಡ್ತಾ ಇದ್ದೀವಿ ಸರ್, ಬಹಳ ನಮ್ಮ ಯಾವುದೇ ಧರ್ಮ ನೋಡಿಲ್ಲ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ, ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳಿಗೂ ಕೂಡ ಸಹಾಯ ಮಾಡಿದ್ದಾರೆ. ಜೈನ್, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರಿಗೂ ಸಹಾಯ ಮಾಡಿರುವಂತಹ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ ಅವರು. ಅಂತವ್ರ ಮೇಲೆ ನೀವು ಆಪಾದನೆ ಮಾಡ್ತೀರಿ. ನಾಳೆ ಹೇಳಿದ್ರಿ ಇದೇ ಗುಣೇಶ್ ಅವರು, ನಾಳೆ ರಾಘವಣ್ಣಿಗೇರಿ ಬಂದು ಇನ್ನೊಂದ್ ಕಡೆಯಲ್ಲೇ ಜಾಗ ತೋರಿಸ್ತಾನಪ್ಪ. ಮಾನ್ಯ ಮುಖ್ಯಮಂತ್ರಿಗಳೇ, ಅದನ್ನ ಸತ್ಯ ಶೋಧನೆ ಮಾಡ್ಲಿಕ್ಕೆ ನೀವು ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ತರ್ತೀರಾ?
ಇನ್ನೊಬ್ಬ ಬರ್ತಾನ, ನಾಳೆ ಎಕ್ಸ್ ವೈ ಝಡ್ ಬರ್ತಾನ. ಆ ಮಸೀದಿ ಕೆಳಗದ ಆತಾನ, ಒಂದು ದರ್ಗಾ ಕೆಳಗದ ಆತಾನ, ಒಂದು ಗುಡಿ ಕೆಳಗದ ಆತಾನ, ಒಂದು ಚರ್ಚ್ ಕೆಳಗಡೆ ಆತಾನ. ಅದನ್ನ ಎಲ್ಲಾನು ನೀವು ತನಿಖೆ ಮಾಡ್ಕೊಂಡು ಕೂಡ್ತೀರಿ. ಬಡವರು ಹೊಟ್ಟಿ ತುಂಬು ಕೆಲಸ ಮಾಡ್ರಿ ಮುಖ್ಯಮಂತ್ರಿಗಳೇ, ಬಡವರು ಹೊಟ್ಟಿ ತುಂಬು ಕೆಲಸ ಮಾಡ್ರಿ. ದಾರಿ ಹೋಕರ ಮಾತು ಕೇಳಿ, ಅಮಾಯಕರ ಮಾತು ಕೇಳಿ ಇಷ್ಟು ಜನರು ಹೊಟ್ಟಿ ಮೇಲೆ ನೀವು ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳದ ಭಕ್ತಾದಿಗಳಿಗೆ ನೀವು ಇವತ್ತು ಪೆಟ್ಟು ಕೊಟ್ಟಿಲ್ಲ. ಸಮಸ್ತ ರಾಷ್ಟ್ರ ಭಕ್ತರಿಗೆ ಜಾತ್ಯತೀತವಾಗಿ ಇವತ್ತು ಕರ್ನಾಟಕದ ಸರ್ಕಾರ ಪೆಟ್ಟು ಕೊಟ್ಟಿದೆ. ಅರ್ಥ ಮಾಡಬೇಕು, ಇದೊಂದು ಭಾರತ ಪುಣ್ಯ ಭೂಮಿ. ಈ ಭಾರತ ಹೇಳ್ತದೆ, ಹಿಂದೆ ಒಬ್ಬ ನಮ್ಮ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಹೇಳ್ತಾರೆ, ಭಾರತ್ ಕೋಯಿ ಭೂಮಿ ಕಾ ಟುಕड़ा नहीं है, भारत कोई भूमि का टुकड़ा नहीं है, भारत एक जीता जागता राष्ट्र पुरुष है। ये वंदन की धरती है, अभिनंदन की धरती है, ये अर्पण की भूमि है, ये तर्पण की भूमि है। इसकी नदी नदी हमारे लिए गंगा है, इसका कंकर कंकर हमारे लिए शंकर है। हम जिएंगे तो इस भारत के लिए, मरेंगे तो भी इस भारत के लिए। मरने के बाद भी गंगा जल में बहती हुई हमारी अस्थियों को कोई कान लगाकर सुनेगा तो एक ही आवाज आएगी, भारत माता की जय, भारत माता की, भारत माता की। ವಂದೇ ವಂದೇ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಮಂಜುನಾಥ ಸ್ವಾಮಿ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.
ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವಂತ ಒಂದು ಧರ್ಮಸ್ಥಳದಲ್ಲಿ ಇವತ್ತೇನು ಒಂದು ಸರ್ಕಾರ ಒಂದು ಧರ್ಮಸ್ಥಳದ ಐತಿಹಾಸಿಕ ಪುಣ್ಯಕ್ಷೇತ್ರದ ಒಂದು ಹೆಸರು ಕೆಡಿಸುವ ಕುತಂತ್ರದಿಂದ ಇವತ್ತ ಅಲ್ಲಿ ಏನು ಸುಮಾರು ಒಂದು ತಿಂಗಳಿಂದ ಕುತಂತ್ರ ನಡೆಸಿ ಇವತ್ತೇನು ಆ ಧರ್ಮಸ್ಥಳದ ಇತಿಹಾಸದಲ್ಲಿ ಇವತ್ತ ಒಂದು ಷಡ್ಯಂತ್ರ ಹೂಡಿರ್ತಕ್ಕಂಥ ವಿರೋಧಿಗಳ ವಿರುದ್ಧ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ ಅಲ್ಲೇ ಅಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ಸಿದ್ದೇಶ್ವರ ಗುಡಿಯಿಂದ ಸಾವಿರಾರು ಸಂಖ್ಯೆಯಿಂದ ಬಿಜಾಪುರ ಜಿಲ್ಲೆಯ ಹಳ್ಳಿ ಹಳ್ಳಿಯಿಂದ ನನ್ನ ತಾಯಂದಿರು, ಅಣ್ಣ ತಮ್ಮಂದಿರು, ಕಾರ್ಯಕರ್ತರು ಬಂದು ಈ ಸರ್ಕಾರ ನಡೆಸತಕ್ಕಂಥ ಕುತಂತ್ರವನ್ನು ಕೈ ಬಿಡಬೇಕು. ಧರ್ಮಸ್ಥಳದ ಐತಿಹಾಸಿಕ ಪುಣ್ಯಕ್ಷೇತ್ರ ಇವತ್ತು ಯಾರೇ ಕುತಂತ್ರಗಳು ಕೂಡ ಇವತ್ತ ಏನೇ ಹೆಸರು ಕೆಡಿಸಿದ್ರು ಅದು ಸಾಧ್ಯವಾಗಿಲ್ಲ. ಅಂತ ಒಂದು ಧರ್ಮಸ್ಥಳದ ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಬದ್ಧರಿದ್ದೇವೆ. ಸರ್ಕಾರದ ಇದು ನೀತಿಯನ್ನು ಖಂಡಿಸ್ತೇವೆ ಅಂತ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂದ್ರು ಇದು ಅದೇ ಮುಂದುವರೆದ ಭಾಗ ಅಂತ ಹೇಳ್ತೀನಿ. ಸಿದ್ದರಾಮಯ್ಯ ಅವರಿಗೆ ಎರಡು ಪ್ರಶ್ನೆ ಕೇಳ್ತೀನಿ. ಇಡೀ ಇತಿಹಾಸದಲ್ಲೇ ತನಿಖೆ ಈ ತರ ಎಲ್ಲಿ ಮಾಡಿಲ್ಲ. ಎಸ್ ಐ ಟಿ ಕೊಟ್ರಿ ಸಂತೋಷ ಅದ, ಆದ್ರ ಅವ ಹೇಳ್ದಂಗ ಎಲ್ಲಾ ಕಡೆ ಹಡ್ಕೋತ ಹೋದ್ರ ನಾಳೆ ನಾನು ಹೇಳ್ತೀನಿ ಗೋಲ್ಗುಂಬಟ್ ಕೆಳಗೆ ಇದು ಅದಾವ, ಹಾಡ್ತೀರಿ ಅನ್ನೋ ಗೋಲ್ಗುಂಬಟ್ ಕೆಳಗ, ಸಿದ್ದೇಶ್ವರ ಗುಡಿ ಕೆಳಗ ಅಂತ ಹೇಳ್ತೀನಿ. ಅದಕ್ಕ ಅರ್ಥ ಮಾಡ್ಕೊಡ್ರಿ, ಅರ್ಥ ಮಾಡ್ಕೊಂಡು ತಮಗೆ ಈ ಎಲ್ಲರ ಮುಖಾಂತರ ಕೇಳೋದು ಏನಂದ್ರ, ಈ ಎಸ್ ಐ ಟಿ ತನಿಖೆಗೆ ಏನು ವೆಚ್ಚ ಖರ್ಚು ಮಾಡತ್ತ ಸರ್ಕಾರದಿಂದ, ಈ ಅನಾಮಿಕರು ಯಾರು ಅದಾರ ಇವ್ರ ಮೇಲೆ ಇದನ್ನ ಹೊರಿಸ್ಬೇಕಂತ ಹೇಳಿ ನಂದ ಎರಡು ಮಾತು ನಾ ಮುಗಿಸ್ತೇನೆ.
ಹಾಗೂ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಬ್ಬ ವ್ಯಕ್ತಿ ಒಂದ್ ಹೆಣ ಹುಟ್ಟಾಕಕ್ಕೆ ಸಾಧ್ಯನೇ ಇಲ್ಲ. ಒಂದೇದು ಸುಮ್ ಸುಮ್ಮನೆ ಒಂದು ಅನಾಮಿಕ ವ್ಯಕ್ತಿ ಮಾತನ್ನ ಕೇಳಿ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ, ಎಸ್ I T ಏನ ತಗೊಂಡು ಎರಡು ಜೆ ಸಿ ಬಿ ಹಾಕಿದ್ರು ಒಂದು ಅಲ್ಲಿ ಯಾವುದೂ ಶವ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. ಸುಳ್ಳು ಸುಳ್ಳುನೆ ಮಂಜುನಾಥ ಸ್ವಾಮಿ ಹೆಸರ ಮ್ಯಾಗ ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಅದು ಕೆಟ್ಟ ಹೆಸರು ಬರುವಂತ ಕೆಲಸ ಏನ್ ಮಾಡ್ತಾ ಇದ್ದಾನೆ ಅನಾಮಿಕ ವ್ಯಕ್ತಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಂಡು ಜರುಗಿಸ್ಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ಧರ್ಮಸ್ಥಳದ ಅಭಿಮಾನಿಗಳಿಗೆ ನಮಸ್ಕರಿಸಿ, ನೋಡ್ರಿ, ಜಗತ್ತಿನಲ್ಲಿ ನಾವು ನಾವು ಮನಿ ನಡೆಸ್ತೀವಿ. ಮನಿ ನಡೆಸೋರು ಮನಿ ಹಿರಿಯ ಲೆಕ್ಕ ಹೇಳಂಗಿಲ್ಲ. ಆದ್ರೆ ಹೆಗಡೆಯವರು ಪ್ರತಿ ತಿಂಗಳು ಹೋಗಿ ಮಂಜುನಾಥ ಸ್ವಾಮಿಗೆ ಲೆಕ್ಕ ಒಪ್ಪಿಸ್ತಾರ. ಇದು ಹಿಂಗಾಯ್ತು, ಇದು ಹಿಂಗಾಯ್ತು. ನಾನು ತುಂಬಾ ಆತ್ಮೀಯವರಿಗೆ, ನಾ ಬಹಳ ಅವ್ರನ್ನ ಸಮೀಪದಿಂದ ಬಲ್ಲೆ. ಒಂದು ಬೆತ್ತ ಒಂದು ಬೆತ್ತ ತಂದಿದ್ದ ಲೆಕ್ಕ ಸಹಿತ ಅವ್ರು ಕೊಡ್ತಾರ. ಇದು ಲೆಕ್ಕ ಶಿಕ್ಷಣ ಬೆತ್ತ ಇರ್ತಾವಲ್ಲ, ಏನ್ ಮುತ್ತಲ್ಲ ರತ್ನಲ್ಲ ಅಂತ ಒಬ್ಬ ವ್ಯಕ್ತಿ ಮೇಲೆ ಯಾರೋ ಒಬ್ಬ ತಿಮ್ಮರೌಡಿ ಏನೋ ಆರೋಪ ಮಾಡ್ತಾರ. ಸರ್ಕಾರದ ಒತ್ತಡ ಇದು ಎಂತ ದುರ್ದೈವ ಇರ್ಬೇಕಂತ. ಇಷ್ಟೆಲ್ಲಾ ಜನರ ಮನೆಗೆ ದೀಪ ಹಚ್ಚಿದ ವ್ಯಕ್ತಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು. ಅವರಿಗೆ ನಡೆದಾಡೋ ಮಂಜುನಾಥ ಅನ್ನಂತೇಳಿ ಅವ್ರು ಎಲ್ಲಿ ಹೇಳಿಲ್ಲ. ನಾನು ಮಹಾಪುರುಷ ಅಥವಾ ನಾನು ಸಂಭೂತ ದೈವಾಂಶ ಸಂಭೂತ ಅಂತ ಎಲ್ಲಿ ಹೇಳಿಲ್ಲ. ನಾವು ಅವ್ರ ಅಭಿಮಾನದಿಂದ ನಡೆದಾಡೋ ಮಂಜುನಾಥ ಅಂತ ಕರಿತೀವಿ. ಅದನ್ನ ನಮ್ಮ ಬಾಯಿಯೊಳಗೆ ಹಾಕಿದ್ದು ಸ್ವತಃ ಮಂಜುನಾಥ ಸ್ವಾಮಿ. ನೋಡ್ರಿ, ಮಂಜುನಾಥ ಸ್ವಾಮಿಗೆ ಯಾರು ಅನ್ಯಾಯ ಮಾಡ್ಯಾರಲ್ಲ, ಧರ್ಮಸ್ಥಳಕ್ಕೆ ಯಾರು ಅನ್ಯಾಯ ಮಾಡ್ಯಾರಲ್ಲ, ಯಾರು ಇವತ್ತು ಪಿಕ್ಚರ್ದಾಗಿಲ್ಲ, ಎಲ್ಲರೂ ಹಾಳಾಗಿ ಹೋಗ್ಯಾರ. ಹಂಗ ಇವರು ಹಾಳಾಗಿ ಹೋಗ್ತಾರೆ, ಬಹಳ ದಿವಸ ಇಲ್ಲ. ನಿನ್ನೆ ಅವ್ನು ಹೋಗ್ಯಾನ, ಇಲ್ಲಿ ಸ್ವಲ್ಪ ದಿವಸದಾಗ ಪೂರ ಹಾಳಾಗಿ ಹೋಗ್ತದ ನೋಡ್ಕೊತೀರಿ. ನಾನು ಮನಸ್ಸು ಸುರಿದ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ನಾನು ಒಂದು ಒಂದು ಇದಕ್ಕೆ ಕೂಡ ಕೇಳ್ತೀನಿ, ಎಲ್ಲರೂ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಡ್ರಿ, ಏನೂ ಆಗಂಗಿಲ್ಲ. ಇವ್ರೆಲ್ಲರೂ ಹಾರಿ ಹೋಗ್ತಾರ, ಕಬ್ಬಿದು ತುಳಿತಾವ, ತೊಳಿದು ಹಾರ್ತಾವ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕರಿಸಿ ಈ ಕೂಡಿದ ಸಮಸ್ತ ಜನ ಮಂಜುನಾಥನ ಸನ್ನಿಧಿಯಲ್ಲಿ ತಮ್ಮ ಭಕ್ತಿಯನ್ನು, ಶ್ರದ್ಧೆಯನ್ನು ಸಾಕ್ಷಾತ್ ಮಂಜುನಾಥನೇ ಇವತ್ತು ಎಲ್ಲ ಜನರಲ್ಲಿ ಪ್ರೇರಣೆಯಾಗಿ ಈಗ ಷಡ್ಯಂತ್ರ ಮಾಡುವಂತ ಈಗೇನ ನಾಲ್ಕೈದು ಜನ ಅದಾರ, ಈ ಮಟ್ಟಣ್ಣವರ, ತಿಮ್ಮರೊಟ್ಟಿ ಸ್ವಾಮಿ, ಇಂಥ ನಾಲ್ಕು ಜನ ಕೂಡಿ ಈ ಧರ್ಮ ಈ ದೇಶದೊಳಗೆ ಶಾಂತಿಯುತವಾಗಿ ಬದುಕುವಂತ ವ್ಯವಸ್ಥೆಯನ್ನು ಹಾಳಾಗಿರ್ಬೇಕಂತ ಹೇಳ್ಕಿಸಿಲ್ಲ. ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ಈ ನಾಲ್ಕು ಜನರ ಮೇಲೆ ಮೊದಲು ಸರ್ಕಾರ ಅವ್ರ ಮೇಲೆ ಕ್ರಮ ತಗೋಬೇಕಾಗಿದೆ. ಆ ಕ್ರಮ ಬಿಟ್ಟು ಅವ್ರು ಹೇಳ್ದಲ್ಲಿ ಅಲ್ಲಿದ ಇಲ್ಲದ ಹದಿನಾರು ಜಾಗ ಅಲ್ಲಿ ಎಸ್ ಐ ಟಿ ತನಿಖೆ ನೇಮಿಸಾಕ ಆಲ್ರೆಡಿ ಸರ್ಕಾರ ಹೇಳಿದೆ. ಎಸ್ ಐ ಟಿ ತನಿಖೆ ಆದ್ಮೇಲೆ ವರದಿ ಬರ್ಲಿ. ಆ ವರದಿ ಬರೋಕ್ಕಿಂತ ಪೂರ್ವದಲ್ಲಿ ನೀವು ಒಂದು ನಾಲ್ಕೈದು ಯೂಟ್ಯೂಬ್ ಚಾನಲ್ಗಳು ಹಿಡ್ಕೊಂಡು ಇಲ್ಲಿ ಆದ ಆದ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಸಿಕ್ತು ಅಲ್ಲಿ ಸಿಕ್ತು ಅಂತ ಹೇಳಿ ನೀವು ಏನ್ ಅಪಪ್ರಚಾರ ಮಾಡ್ಲಾಕ್ತೀರಿ? ಇದನ್ನೇ ಹೆಗಡೆಯವ್ರು ಮಾಡಂತ ಹೇಳಿದ್ರ, ಇದನ್ನೇನ್ ಮಾಡ್ಯಾರ? ಅದೇ ಸತ್ಯ ಅಸತ್ಯತೆ ತಿಳಿಯಲಿಕ್ಕೆ ಎಸ್ ಐ ಟಿ ನೇಮಕ ಮಾಡ್ಯಾರ. ದಯಮಾಡಿ ಸರ್ಕಾರ ಜಾಗೃತಗೊಂಡು ಈ ಸಣ್ಣ ಸಣ್ಣ ಇಂಥ ಕ್ರಿಮಿನಲ್ಗಳು ಯೂಟ್ಯೂಬ್ ಮಾಧ್ಯಮ ಮುಖಾಂತರ ಬ್ಲಾಕ್ ಮೇಲ್ ಮಾಡುವಂತ ಏನು ಯೂಟ್ಯೂಬ್ ಚಾನೆಲ್ಗಳು ಅದ್ರ ಮೇಲೆ ಕಡಿವಾಣ ಹಾಕ್ಲಕ್ಕ ಒಂದು ಕಾಯ್ದೆ ನಿರೂಪಿಸಬೇಕಂತ ಹೇಳಿ ಈ ವೇದಿಕೆ ಪರವಾಗಿ ಹಾಗೂ ಜನರ ಪರವಾಗಿ ನನ್ನ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದೇನೆ. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಶೀತಲ್ ಕುಮಾರ್ ಹೋಗಿಯವರು ಹಾಗೂ ಜೈನ ಸಮಾಜದ ಪ್ರಮುಖರಾದಂತ ಮಹಾವೀರ್ ಪಾರೇಖ್ ಅವರು, ವೀರಶೈವ ಸಮಾಜದ ಹಿರಿಯರಾದ ನಾಗರಾಜ್ ಅವರು ಎಲ್ಲರ ಜೊತೆ ಹೋಗಿ ನಾನು ವಿನಂತಿ ಮಾಡಿಕೊಂಡೆ, ಸರ್ ಜೈನ ಸಮುದಾಯ ನಮ್ಮಲ್ಲಿ ಒಂದು ಬಹಳ ಸಣ್ಣ ಸಮುದಾಯದ, ಆ ಸಮುದಾಯಕ್ಕೆ ನಾವೆಲ್ಲರೂ ಕೂಡಿ ಬೆಂಬಲ ಕೊಡ್ಬೇಕಾಗ್ತದ. ಅವ್ರು ದಿಗಂಬರದಾರ ತಂದ್ರು, ಶ್ವೇತಾಂಬರದವ್ರು ಕೇಳಿದೆ, ವೀರಶೈವದವ್ರು ಕೇಳಿದೆ, ಇತರ ಎಲ್ಲ ಸಂಘ ಸಂಸ್ಥೆಗಳನ್ನು ಕೇಳಿ ಎಲ್ಲರೂ ಒಗ್ಗಟ್ಟು ಮಾಡಿ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಡೆಯುವಂತಹ ಈ ಪಾದಯಾತ್ರೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ನಾವೇನು ಮನವಿ ಸಲ್ಲಿಸಕ್ಕೆ ಹೋದೆವು, ಇದು ಧರ್ಮಸ್ಥಳ ಮಂಜುನಾಥಗೆ ನಾವು ಸಲ್ಲಿಸುವಂತ ಒಂದು ಭಕ್ತಿ ಅಂತ ಹೇಳಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಸಾಕು ಸಾಕು, ಅನ್ಯಾಯ ಸಾಕು, ಬೇಕೇ ಬೇಕು, ನ್ಯಾಯ ಬೇಕು, ಸಾಕು ಸಾಕು, ಅನ್ಯಾಯ ಸಾಕು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಗೆ, ಪೂಜ್ಯರ ಸದೋಪಯೋಗಿ ಕೆಲಸಗಳಿಗೆ ಉಳಿಸೋಣ, ಉಳಿಸೋಣ, ಉಳಿಸೋಣ.
ಸ್ವಲ್ಪ ಸೈಡ್ ಮಾಡಿದಿರಿ ತಾಯಂದಿರು, ಸ್ವಲ್ಪ ಅಲ್ಲೇ ಮಾನವ ಸರಪಳಿ ಮಾಡೋಣ ಒಂದು ಐದು ನಿಮಿಷ. ಇಲ್ಲಿ ನಮ್ಮ ಶ್ರೀ
ಎಲ್ಲರೂ ಕೂಡ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿ
ಸ್ವಲ್ಪ ಒಂದು ಐದು ನಿಮಿಷ ಮತ್ತೊಂದು ಮೈಕ್ ಮಾತಾಡಬಾರ್ದು. ಇಲ್ಲಿ ಪೂಜ್ಯ ಶ್ರೀಗಳು ಒಂದು ಐದು ನಿಮಿಷ ಮಾತನಾಡ್ತಾರೆ. ದಯವಿಟ್ಟು ಎಲ್ಲಾ ತಾಯಂದಿರು ನಿಂತ ಜಾಗದಲ್ಲೇ ಸರಿಯಾಗಿ ನಿಲ್ಲ. ವಿಜಯಪುರ ನಗರದ ಯಾವತ್ತು ಗಣ್ಯರು, ವಿಜಯಪುರ ಜಿಲ್ಲೆಯ ವಿವಿಧ ನಾವು ನೇರವಾಗಿ ಪೂಜ್ಯ ಶ್ರೀಗಳು ಸಿದ್ದೇಶ್ವರ ದೇವಸ್ಥಾನದಿಂದ ನಮ್ಮ ಕಾಲ್ನಡಿಗೆಯ ಪಾದಯಾತ್ರೆಯಲ್ಲಿ ಭಾಗಿಯಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿ ಆಶೀರ್ವಾದ ಮಾಡಿ ಮಾತನಾಡೋದಕ್ಕೆ ಪೂಜ್ಯ ಶ್ರೀಗಳಿಗೆ ನಡೆದಿರ್ತಕ್ಕಂಥ ಯಾವತ್ತು ಸಮಸ್ತ ಬಂಧುಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ತಾನೇ ನಮ್ಮ ವೇದಿಕೆಗೆ ಎರಡು ಮಾತು. ಹಾಗೆ ಈಗ ಈ ವೇದಿಕೆಗೆ ನಮ್ಮ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ
ಎಸ್ ಕೆ ಬೆಲ್ಲುಬ್ಬಿ ಅವರು ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಹೇಳಕ್ಕೆ ವಿಳಂಬ ಆಗ್ತದೆ, ದಯವಿಟ್ಟು ಕ್ಷಮೆ ಇರಲಿ. ಈಗ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂತವ್ರು ಇದ್ದರೂ ಸಹ ಸ್ವಲ್ಪ ಸಮಯದ ಅಭಾವ ಇಟ್ಕೊಂಡು ನಾವೆಲ್ಲರೂ ಐದೈದು ನಿಮಿಷ ಮಾತಾಡೋಣ. ಸಭೆಯನ್ನು ಉದ್ದೇಶಿಸಿ ಶ್ರೀಯುತ ಬಿ ಡಿ ಪಾಟೀಲ್ರು, ಇಂಡಿಯಿಂದ ಬಂದಿರತಕ್ಕಂಥ ಬಿ ಡಿ ಪಾಟೀಲ್ರು ವೇದಿಕೆ ಮೇಲೆ ಬರಬೇಕು. ಮತ್ತು ನಮ್ಮ ಅಪ್ಪುಗೌಡರು ಬಂದಿದ್ದಾರೆ. ಹಾಗೂ ಗಣ್ಯರೆಲ್ಲರೂ, ಬಿಜಾಪುರ ಗಣ್ಯರು ಬಂದಿದ್ದಾರೆ. ಸಭೆಯನ್ನು ಉದ್ದೇಶಿಸಿ ಶ್ರೀಯುತ ಅರುಣ್ ಶಾಪುರವರು ಎರಡು ಮಾತುಗಳನ್ನು ಮಾತಾಡಬೇಕಾಗಿ.
ದುಷ್ಟಕೂಟದ ಷಡ್ಯಂತರಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಪುಟ್ಟಾಳನಿಗೆ ದುಷ್ಟ ಬೇಕು, ಬೇಕೇ ಬೇಕು. ದುಷ್ಟಕೂಟ ಷಡ್ಯಂತರಕ್ಕೆ ಮುತ್ತಾಳ ಮಹೇಶ್ ಶೆಟ್ಟಿಗೆ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಕೂಟದ ಷಡ್ಯಂತರಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಡಾಕ್ಟರ್ ಪೂರಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿ ಶೆಟ್ಟಿಗೆ, ದುಷ್ಟ ಮಹೇಶ್ ಶೆಟ್ಟಿಗೆ, ದುಷ್ಟಕೂಟದ ಷಡ್ಯಂತರಕ್ಕೆ ಧರ್ಮಸ್ಥಳ ಕ್ಷೇತ್ರ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಹಲೋ ಹಲೋ, ಮುಂದೆ ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿ
ದುಷ್ಟಕೂಟ ಷಡ್ಯಂತ್ರಕ್ಕೆ, ದುಷ್ಟಕೂಟದ ಷಡ್ಯಂತ್ರಕ್ಕೆ, ಮುಟ್ಟಾಳ ಶೆಟ್ಟಿಗೆ, ಮುಟ್ಟಾಳ ಶೆಟ್ಟಿಗೆ.
ಇವತ್ತು ವಿಜಯಪುರ ಜಿಲ್ಲೆಯ ಹೆಚ್ಚಿನ ತಾಯಂದಿರು, ರೈತ ಬಾಂಧವರು, ವರ್ತಕರು, ಸಮಾಜದ ಗಣ್ಯ ನಾಯಕರು, ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಗಳ ಬೆಂಬಲ ವ್ಯಕ್ತಪಡಿಸಿ ಇವತ್ತು ಮೂರ್ನಾಲ್ಕು ಸಾವಿರ ಜನರ ಭವ್ಯ ಮೆರವಣಿಗೆಯನ್ನ ಈಗ ತಾನೇ ನಾವು ನಮ್ಮ
ಓಂ ಸಪ್ರವಿಶ್ಯ ಕಿಲ ಶಕ್ತಿ ಧರಸ್ವನಾಮ್ನಾಂ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಈಶ್ವರ ಅಲ್ಲಾ ತೆರೆ ನಾಮ್ ಸಬ್ಕೋ.